ಸ್ವಾಗತ Ranjita kitchen Uttara Karnataka ಕ್ಕೆ. ನಾನಿವತ್ತು ಸಿಂಪಲ್ಲಾಗಿ ಮನೆಯಲ್ಲೇ ಬೇಳೆ ಇಲ್ಲಾರ್ದ ಸಾಂಬಾರು ಯಾವ ಥರ ಮಾಡೋದು ಅಂತ ತೋರ್ಸ್ಲತ್ತೀನಿ ನೋಡಿರಿ. ಈಗ ಬೇಕಾಗಿರುವ ಸಾಮಗ್ರಿಗಳನ್ನು ತೋರಿಸ್ಕೊಡಕತ್ತೀನಿ ನೋಡಿರಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಮತ್ತು ಟೊಮಾಟೊ ತೊಗೊಂಡೇನಿ ರೀ, ಈರುಳ್ಳಿ ತೊಗೊಂಡೇನಿ, ಮತ್ತು ಹುಣ್ಸಿನ್ಕಾಯಿ ಒಂದೇ ಬಟ್ಟಗಟ್ಟ ಹುಣ್ಸಿನ್ಕಾಯಿ ತೊಗೊಂಡೇನಿ ರೀ. ಮತ್ತು ಕಾಳು ಮೆಣಸು, ಧನಿಯಾ ಪುಡಿ, ಮತ್ತು ಜೀರಿಗೆ, ಮತ್ತು ಹಳದಿ ಅಂದರೆ ಅರ್ಶಿಣ ಪುಡಿ, ಮತ್ತು 2 ಹಸಿರು ಮೆಣಸಿನ್ಕಾಯಿ, ಮತ್ತು ಕೊತ್ತಂಬರಿ ತೊಗೊಂಡೇನಿ. ಇಷ್ಟ ಬೇಕಾಗಿರುವ ಸಾಮಗ್ರಿಗಳು ಇವು. ಬೇಳೆನೇ ಇಲ್ಲಾರ್ದ ಸಾಂಬಾರು ಮಾಡಾಕತ್ತೀನಿ ನೋಡಿರಿ. ನಾನು ಫಸ್ಟ್ ಒಂದು ಕುಕ್ಕರ್ ತೊಗೊಂಡೇನಿ ರೀ. ಈಗ ಗ್ಯಾಸ್ ಹೊತ್ಸ್ಕೊತೀನಿ ನೋಡಿರಿ. ಗ್ಯಾಸ್ ಹೊತ್ಸ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಅವು ಜೀರಿಗೆ ಅವೆಲ್ಲನೂ ಹುರ್ಕೋತೀನಿ ರೀ ಮೊದಲು. ಯಾಕಂದರೆ ಇದು ಸಿಂಪಲ್ಲಾಗಿರ್ತೈತಿ, ಜಾಸ್ತಿ ಇದಕ್ಕೆ ಬ್ಯಾಳೆ ಇಲ್ಲಾರ್ದಾಗ ನಮ್ಗೊಂದು ಸಲ ಬ್ಯಾಳೆ ಖುಲ್ಲ ಆಗಿರ್ತೈತಿ. ಅದ್ರ ಸಲುವಾಗಿ ಈ ಥರ ಸಿಂಪಲ್ಲಾಗಿ ಸಾಂಬಾರು ಮಾಡ್ಕೋಬೋದು ರೀ. ನಾನು ಬೆಳ್ಳುಳ್ಳಿನೂ ಹಾಕ್ಕೊಂಡೇನು ಒಂದೆರಡು, ಜೀರಿಗೆ ಮತ್ತು ಈಗ ಉಳ್ಳಾಗಡ್ಡಿನೂ ಹುರ್ಕೊಳಕತ್ತೀನಿ. ಇವೆಲ್ಲನೂ ಹಾಕೋತೀನಿ ನೋಡಿರಿ. ಟೊಮಾಟೊ, ಹುಣ್ಸಿನ್ಕಾಯಿ, ಅರ್ಶಿಣ ಪುಡಿ, ಧನಿಯಾ ಅಂದರೆ ಚಿಕನ್ ಮಸಾಲಾನೂ ಇದ್ದರೆ ಚಿಕನ್ ಮಸಾಲ ಹಾಕೋಬೋದು ನೀವು. ನಾನು ಮನೆಯಲ್ಲೇ ತಯಾರು ಮಾಡ್ಕೊಂಡಿದ್ದು ಮಸಾಲ ಇತ್ತು. ಇವೆಲ್ಲನೂ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕ್ರಿ. ಟೇಸ್ಟ್ ಚೆನ್ನಾಗಿರ್ತೈತಿ ಇದ್ರದ್ದು. ಒಮ್ಮೆ ಟ್ರೈ ಮಾಡಿ ನೋಡಿರಿ. ಇದು ನಾನು ಯಾವಾಗ ರೆಸಿಪಿ ಕಲ್ತ್ಕೊಂಡಿದ್ದಂದ್ರೆ, ನಾನು ತಿರುಪತಿ ಹೋದಾಗ ಅಲ್ಲಿ ಇಡ್ಲಿ ಒಳಗೆ ಈ ಸಾಂಬಾರು ಕೊಟ್ಟಿದ್ರಿ ನನಗೆ. ಇಷ್ಟ ಆಗಿ ನಾನು ಯೂಟ್ಯೂಬ್ ಒಳಗೆ ಸರ್ಚ್ ಮಾಡಿ ಟ್ರೈ ಮಾಡಿದ್ದಿದ್ದು ನಾನು. ಈಗ ಎಲ್ಲ ಆಗೈತೆ ನೋಡಿರಿ. ಒಂದು ಲೋಟ ಆಗಷ್ಟು ನೀರು ಹಾಕ್ಕೊಳ್ತೀನಿ. ಅಂದರೆ ಒಂದು ಅರ್ಧ ಲೀಟ್ರ್ ಆಗಷ್ಟು ನೀರು ಹಾಕೋರಿ. ನಿಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಅಷ್ಟು ಹಾಕೋರಿ. ನಾನು ಅರ್ಧ ಲೀಟ್ರ್ ಆಗಷ್ಟು ನೀರು ಹಾಕ್ಕೊಳಕತ್ತೀನಿ. ಇದು 3ರಿಂದ 4 ಸೀಟಿ ಹೊಡ್ಕೋರಿ. ಈಗ ಸ್ವಲ್ಪ ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ಹಾಕ್ಕೋತೀನಿ ರೀ ನಾನು. ಇಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೋತೀನಿ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋತೀನಿ ರೀ. ಅಂದರೆ ಇದು ಉಪ್ಪು ಹಾಕ್ಕೊಳಿಕ್ಕಂದ್ರೆ ಯಾಕಂದ್ರೆ ಅದು ಎಲ್ಲನೂ ಹಿರ್ಕೊಳ್ಳಂಗಿಲ್ಲ ನೋಡಿರಿ. ಅದ್ರ ಸಲುವಾಗಿ ನಾನು ಈಗ ಉಪ್ಪು ಹಾಕ್ಕೊಂಡು ಮುಚ್ಕೋತೀನಿ. ಕುಕ್ಕರ ಕ್ಯಾಪ್ ಹಾಕೋತೀನಿ ನೋಡಿರಿ. ಈಗ 3ರಿಂದ 4 ಸೀಟಿ ಆಗಲ್ರಿ ಅದು. 3ರಿಂದ 4 ಸೀಟಿ ಆಯ್ತು. ಈಗ ಕುಕ್ಕರ ಓಪನ್ ಮಾಡ್ಕೋತೀನಿ ನೋಡಿರಿ.
ಈಗ ಅವೆಲ್ಲನೂ ಕುದ್ದಾವ, ಈ ಥರ ಕುದ್ದಾವ ನೋಡಿರಿ. ಈಗ ಏನು ಮಾಡ್ತೀನಿ ನಾನು, ಅವೆಲ್ಲನೂ ಒಂದು ಪ್ಲೇಟ್ ಒಳಗೆ ಹಾಕೋತೀನಿ ರೀ. ಎಲ್ಲನೂ ಸಪ್ರೇಟ್ ಮಾಡ್ಕೊಂಡು ನೋಡಿರಿ. ಇದನ್ನ ಆರಿಸ್ಕೋತೀನಿ ನಾನು. ಅಂದ್ರೆ ಬಿಸಿ ಬಿಸಿದು ಹಾಕ್ರೆ ಮಿಕ್ಸರ್ ಇದು ಹಾಳಾಗ್ತೈತಿ, ಅದರ ಸಲುವಾಗಿ ಆರಿಸ್ಕೊಂಡು ಇಟ್ಕೊಂಡೀನಿ. ಈಗ ಒಂದು ಮಿಕ್ಸಿ ಜಾರಿ ತೊಗೋತೀನಿ ರೀ. ಮಿಕ್ಸಿ ಜಾರಿ ಒಳಗೆ ಹಾಕೋತೀನಿ. ಇದು ನುಣ್ಣಗಾಗಿ ಪೇಸ್ಟ್ ಮಾಡ್ಕೊಂಬರೋಣ ರೀ. ಫುಲ್ಲಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ಈಗ ನಾನು ಈಗಿನಕ ಅರ್ಶಿನ ಪುಡಿ ಸ್ವಲ್ಪ ಹಾಕಿದ್ದೀನಿ. ಅರ್ಶಿನ ಪುಡಿನ ಹಾಕ್ಕೊಂಡು ಈಗ ರುಬ್ಕೊಂಬಂದೀನಿ ನೋಡಿರಿ. ಈ ಥರ ಫುಲ್ಲ ನುಣ್ಣಗಾಗಿ ಪೇಸ್ಟ್ ಮಾಡ್ಕೊಂಬರೋಣ ರೀ. ಯಾಕಂದ್ರೆ ಪೇಸ್ಟ ಎಷ್ಟು ನುಣ್ಣಗೆ ಆಕೈತಿ ಅಷ್ಟು ಸಾಂಬಾರು ಚೆನ್ನಾಗಿರ್ತೈತೆ ರೀ, ಚಲೋ ಆತೈತಿ. ಈಗ ನಾನು ಒಂದು ಬೊಗಣಿ ತೊಂದಿನಿ. ಬೊಗಣಿ ಒಳಗೆ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ಎಣ್ಣೆ ಹಾಕ್ಕೊಂಡು ಫಸ್ಟ್ ಸಾಸ್ವೆ ಹಾಕೋತೀನಿ. ಅರ್ಧ ಸ್ಪೂನ್ ಆಗಷ್ಟು ಸಾಸ್ವೆ ಹಾಕ್ಕೊಳಕತ್ತೀನಿ ನೋಡಿರಿ. ಸಾಸ್ವೆ ಚಟಪಟ ಅನ್ಬೇಕು. ನಾವು ಹಸಿದ್ರೊಳಗೆ ಹಾಕಿದೀವಿ ಅಂದ್ರೆ ಅಷ್ಟು ಸಾಂಬಾರು ಚೆನ್ನಾಗಿರಂಗಿಲ್ಲ. ಅದಕ್ಕೆ ಸಾಸ್ವಿನೂ ಚಟಪಟ ಅನ್ನಕತ್ತಾವು. ಈಗ ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಹಾಕೋತೀನಿ ರೀ ನಾನು. ಈಗ ಒಂದು ಸ್ಪೂನ್ ಆಗಷ್ಟು ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ಜೀರಿಗೆನೂ ಚಟಪಟ ಅನ್ನಲಿ. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋತೀನಿ ರೀ. ನೀವು ಗುಂಟೂರು ಇದ್ರೆ ಗುಂಟೂರು ಹಾಕೋಬೋದು. ಮತ್ತು ಕರಿಬೇವು ಹಾಕ್ಕೊಂಡೆ ನೋಡಿರಿ. ಕರಿಬೇವು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ರೀ. ಸ್ವಲ್ಪ ಸಾಸ್ವೆ ಮತ್ತು ಕರಿಬೇವು ಮತ್ತು ಬೆಳ್ಳುಳ್ಳಿ, ಇದು ಬೆಳ್ಳುಳ್ಳಿ ಹಾಕ್ಕೊಂಡಿಲ್ಲ ಸಾರಿ, ಇವೆಲ್ಲನೂ ಹುರ್ಕೊಳ್ಳೋಣ ರೀ. ಜೀರಿಗೆ ಎಲ್ಲನೂ ಈಗ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದು ನೋಡಿರಿ, ಅದನ್ನು ಇದ್ರೊಳಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಅದನ್ನೂ ಹುರ್ಕೋಬೇಕು ರೀ, ಯಾಕಂದ್ರೆ ಹಸಿ ವಾಸನೆ ಹೋಗೋ ತನಕ ಹುರ್ಕೋಬೇಕು. ನಾವು ಕುದಿಸ್ಕೊಂಡಿರ್ತೀವಿ, ಬಟ್ ಅದ್ರದ್ದು ವಾಸನೆ ಹೋಗೋ ತನಕ ಹುರ್ಕೊಳ್ಳೋಣ ರೀ. ಈಗ ಇನ್ನೂ ಸ್ವಲ್ಪ ಅದು ಎಲ್ಲನೂ ಎಣ್ಣೆ ಎಣ್ಣೆ ಬಿಡ್ತೈತಿ, ಅಟೋತನ ಸ್ವಲ್ಪ ಹುರ್ಕೋಬೇಕು. ಅಂದ್ರೆ ಆವಾಗ ಸಾಂಬಾರು ಟೇಸ್ಟ್ ಇರ್ತೈತಿ. ಎಷ್ಟು ಇದು ಆಗ್ತೈತೆ ಅಷ್ಟು ಕುದೀತೈತಿ ಅಷ್ಟು. ನಾವು ಖಾರ ಉಪ್ಪು ಹಾಕಿರ್ತೀವಿ, ಅದರ ಸಲುವಾಗಿ ಇದು ಮಾಡ್ಕೊಳ್ಳೋದಷ್ಟೇ. ಹುರ್ಕೋಬೇಕು ಎಲ್ಲನೂ. ಈಗ ನಾನು ನೀರು ಹಾಕೋತೀನಿ ರೀ. ಅದೇನು ಕುದ್ದಿದ್ದು ನೀರು ಐತೆ ನೋಡ್ರಿ, ಅದೇ ನೀರು ಹಾಕ್ಕೊಳಕತ್ತೀನಿ ನಾನು. ನಿಮ್ಗೆ ಇನ್ನಷ್ಟು ಗಟ್ಟಿ ಅಂದರೆ ಫುಲ್ ಸ್ವಲ್ಪ ತಿಳಿ ಬೇಕಾದ್ರೆ ಇನ್ನಷ್ಟು ಹಾಕೋಬೋದು. ಟೇಸ್ಟ್ ಚೆನ್ನಾಗಿರ್ತೈತಿ. ಇದ್ರೊಳಗೆ ಒಂದಿಷ್ಟು ನೀವು ಬೆಲ್ಲ ಹಾಕೊಂಡ್ರು ಹಾಕೋಬೋದು, ಇಲ್ಲ ಬೆಲ್ಲ ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು ರೀ ಇದು ಸಾಂಬಾರ್ಗೆ. ಇದು ಚೆನ್ನಾಗಿ ಕುದಿಲ್ರಿ, ಎಷ್ಟು ಕುದೀತೈತಿ ಅಷ್ಟು ಚೆನ್ನಾಗಿ ಟೇಸ್ಟ್ ಬರ್ತೈತಿ ಸಾಂಬಾರು. ಈಗ ಕುದ್ದಿದ್ದಾಯ್ತು ರೀ. ನಾನು ಒಂದು ಪ್ಲೇಟ್ ಒಂದು ಬಟ್ಲ್ಗೆ ಸರ್ವ್ ಮಾಡ್ಕೋತೀನಿ. ಎಷ್ಟು ನಿಮ್ಮ ತಿಕ್ನೆಸ್ ಅಂದ್ರೆ ಇನ್ನೂ ಗಟ್ಟಿ ಬೇಕಾದ್ರೆ ಗಟ್ಟಿನೂ ಮಾಡ್ಕೋಬೋದು. ನಮ್ಗೆ ಇಷ್ಟೇ ಸಾಕತ್ತಂದ್ರೆ ಇಷ್ಟೇ ಮಾಡ್ಕೊಂಡೆ ನಾನು. ಈಗ ಇಡ್ಲಿ ಮಾಡ್ಕೊಂಡು ನಾನು. ಈಗ ಇಡ್ಲಿ ಹಾಕ್ಕೊಂಡು ನೋಡಿರಿ, ಇಡ್ಲಿನೂ ಮತ್ತು ಚಟ್ನಿ ಮತ್ತು ಆ ಸಾಂಬಾರು ಹಾಕ್ಕೊಂಡೀನಿ. ಸಾಂಬಾರು ಚೆನ್ನಾಗಿತ್ತು ರೀ, ಟೇಸ್ಟ್ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಚೆನ್ನಾಗಿತ್ತು. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.